ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಟಿ ನರಸೀಪುರ ತಾಲೂಕಿನಲ್ಲಿಂದು ರೈತರಿಂದ ಭತ್ತ ಪಡೆದು ಹಣ ನೀಡದೇ ಇರುವ ರೈಸ್ ಮಿಲ್ ಮಾಲೀಕ ಒಂದು ವಾರದೊಳಗೆ ಹಣ ನೀಡದಿದ್ದರೆ ರೈಸ್ ಮಿಲ್ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಭತ್ತದ ವ್ಯಾಪಾರಿ ತುಂಬಲ ಹರೀಶ್ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಚೇಗೌಡ, ಗುರುಮಲ್ಲಪ್ಪ, ಶಿವು, ರವಿಕುಮಾರ್, ಶ್ರೀಧರ, ಅಭಿ, ಮೋಹನ್, ಮಹದೇವಪ್ಪ, ಕೃಷ್ಣಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
MN agro industries ಮಾಲೀಕ ನಯೀಮುಲ್ಲಾ ಅವರು ಮೈಸೂರು ನ್ಯೂಸ್ 21 ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಅವರು ಆರೋಪಗಳಲ್ಲಿ ಯಾವುದೇ ಥರದ ಸತ್ಯಾಂಶ ಇಲ್ಲ. ಮೊದಲಿಗೆ ಅವ್ರು ಏನು ಹೇಳೋರೆ, ನನ್ನ ಮೇಲೆ ಹಲ್ಲೆ ಮಾಡವನೆ, ನನ್ನ ಮೇಲೆ ಕಿಡಿಗೇಡಿಗಳಿಂದ ದಾಳಿ ಮಾಡ್ಸವನೆ ಅಂತ ಹೇಳೋರೆ. ಅದೇ ಯಾವುದೇ ಥರದ ಪ್ರೂಫ್ ಇಲ್ಲದೆ ನನ್ನ ಮೇಲೆ ನರಸೀಪುರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟವ್ರೆ, ಈ ಥರ ಹಲ್ಲೆ ಮಾಡವನೆ ಅಂತ. ನಾನು ಅದು ನಾಳೆ ಹೋಗಿ ಮತ್ತೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. CCTV photo ತೆಗಿಸಿ, ನಾ ಏನಾರು ಹಲ್ಲೆ ಮಾಡಿದರೆ ನನ್ನ ಮೇಲೆ ಏನಿದ್ರು ಕ್ರಮ ತಗೊಳ್ಳಿ ಅಂತ ನಾನು ಪೊಲೀಸ್ನವ್ರಿಗೆ ಹೇಳಿಕೆ ಕೊಟ್ಬಿಟ್ಟು ಬಂದಿದ್ದೇನೆ. ಅವ್ರು ಏನು ಮಾಡಿದ್ರು, ಮತ್ತೆ ಏನು ಮಾಡಿದ್ರು, ನಮ್ಮ SP ಸಾಹೇಬರು ಬಂದು ಕಂಪ್ಲೇಂಟ್ ಕೊಟ್ಟವ್ರೆ, ನನ್ನ ಮೇಲೆ ಇಲ್ಲ ಸಲ್ಲದ ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಹರಿಬಿಡ್ತಾವನೆ ಹರೀಶ ತುಂಬಲದವನು ಅಂತ ಹೇಳ್ಬಿಟ್ಟು ಬಿಟ್ಟವ್ರೆ. ಅದಕ್ಕೆ ನಾನು ಹೋಗಿ, ನಾನು ಎಲ್ಲೂ 60 ಕೋಟಿ 70 ಕೋಟಿ ಕೊಡಬೇಕು ಅಂತ ಹೇಳಿಲ್ಲ. ನಾವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗಲೂ 28 ಲಕ್ಷ ರೂಪಾಯಿ ನನಗೆ ಕೊಡಬೇಕು ಅಂತ ನಾನು ಹೇಳಿಕೆ ಕೊಟ್ಟಿದ್ದೆ. ಅವರು ಏನು ಮಾಡ್ತಾರೆ, ನನ್ನ ಮೇಲೆ 60 ಕೋಟಿ 70 ಕೋಟಿ ಕೊಡಬೇಕು ಹರೀಶ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತಾನೆ ಅಂದ್ಬಿಟ್ಟು ಎಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾರೆ. ನಾ ಏನಾದರೂ ಯಾವುದೇ ಪ್ರೆಸ್ಸಲ್ಲಿ ಆಗಲಿ ಪೇಪರ್ಲಿ ಆಗಲಿ ನನಗೆ 60-70 ಕೋಟಿ ಕೊಡಬೇಕು ಅಂತ ನಾ ಏನಾದ್ರು ಹೇಳಿದರೆ ನನ್ನ ಮೇಲೆ ಪೊಲೀಸ್ ಇಲಾಖೆದವರು ಏನೇ ಕ್ರಮ ಜರುಗಿಸಿದ್ರು ನಾನು ಶಿಕ್ಷೆ ಅನುಭವಿಸೋಕ್ಕೆ ರೆಡಿ ಇದ್ದೇನೆ. ಆಮೇಲೆ ಮತ್ತೆ ಅವ್ರೇನು ಮಾಡೋರೆ, ನಾನು ಅವನಿಗೆ ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ದೆ, ಆ ಬ್ಲ್ಯಾಂಕ್ ಚೆಕ್ ಮಿಸ್ಯೂಸ್ ಮಾಡವನೆ ಅಂತ ಹೇಳಿಕೆ ಕೊಟ್ಟವ್ರು. ಅವ್ರು ಕೊಟ್ಟಿರೋದು ನೋಡಿ, ಅಮೌಂಟ್ ಹಾಕ್ಬಿಟ್ಟು ಇಷ್ಟು ಡೇಟ್ ಹಾಕ್ಬಿಟ್ಟು ನಮಗೆ ದುಡ್ಡು ಒಂದು ತಿಂಗಳಿಗೆ 1.5 ಲಕ್ಷ ರೂಪಾಯಿ ನನಗೆ ನೀನು ಈಸ್ಕೊ ಅಂದ್ಬಿಟ್ಟು ಕೊಟ್ಟಿರೋದು. ಅದು ಒಂದು ಚೆಕ್ಕು ಪಾಸ್ ಆಗಿಲ್ಲ ನೋಡಿ. 2 ಚೆಕ್ ಕೊಟ್ಟವ್ರೆ, ಇನ್ನೊಂದು ಚೆಕ್ಕು ಬ್ಯಾಂಕ್ ಐತೆ, ಒಂದು ಚೆಕ್ಕು ಪಾಸ್ ಆಗಿಲ್ಲ, ಬ್ಲ್ಯಾಂಕ್ ಚೆಕ್ಕು ನನಗೆ ಕೊಟ್ಟಿಲ್ಲ, ಅದು ಸುಳ್ಳು ಹೇಳೋರು. ಆಮೇಲೆ ಭತ್ತ ನಾವು ಎ ಬಿಟ್ ಚೀಟಿ ತೂಕ ಮಾಡಿಸಿ ವಾಪಸ್ ತಗೋಗವ್ರೆ ಅವರು. ನಮ್ದು ಪಬ್ಲಿಕ್ ಎ ಬಿಟ್ ಚೀಟಿ, ಪ್ರೈವೇಟ್ ಎ ಬಿಟ್ ಚೀಟಿ, ಪ್ರೈವೇಟ್ ತಲ, ನಮ್ದು ಪಬ್ಲಿಕ್ಕು. ತೂಕ ಮಾಡಿಸ್ಬಿಟ್ಟು ವಾಪಸ್ ತಗೋಗವನೆ ಅವನು ಭತ್ತನ, ನಮ್ಮ ಮಿಲ್ಲಿಗೆ ಬಿಟ್ಟಿಲ್ಲ ಅಂತ ಹೇಳೋರೆ. ನಾವು ಪ್ರೈವೇಟ್ ಆಗಿದ್ರೆ ಇಲ್ಲಿ ತೂಕ ಮಾಡ್ಬಿಟ್ಟು ಕೈಸೋರು, ಅವ್ರು ಯಾಕೆ ಸೈನ್ ಹಾಕ್ಬೇಕು? ಆಮೇಲೆ ಚೀಲ ಕಳೆದವ್ರೆ, ತ್ಯಾಮನ ಕಳೆದವ್ರೆ, ಎಲ್ಲನೂ ಮಾಡೋರೆ. ಆಮೇಲೆ ನಾವು ತೋರ್ಸೋ ಡೇಟ್ಲಿ ಅದು ಟೈಮಿಂಗ್ಸ್ ಐತೆ, ಎಲ್ಲ ಐತೆ, ಅವ್ರದ್ದು CCTV footage ಐತೆ. ಆ ಟೈಮಿಂಗ್ಸು ಆ ಡೇಟ್ಲಿ ವಾಪಸ್ ಬಂದಿದ್ರೆ, ಭತ್ತ ತೂಕ ಮಾಡ್ಬಿಟ್ಟು ವಾಪಸ್ ಬಂದಿದ್ರೆ ನಮ್ಮ ಮೇಲೆ ಏನಾದರೂ ಕ್ರಮ ತಗೊಳ್ಳಿ ಪೊಲೀಸ್ನವರು. ಅದೊಂದು ಸುಳ್ಳು ಹೇಳೋರೆ, ಇಲ್ಲ ಸಲ್ಲದ ಆರೋಪ ಮಾಡೋರು. ನಾವೇನು ಮಾಡಿದ್ದು ಗೊತ್ತಾ ಸರ್, ಅವರು ನರಸೀಪುರದ ನಸರುಲ್ಲಾ ಸಾವ್ಕಾರರು ಅಂತ ಒಳ್ಳೆಯ ವ್ಯಕ್ತಿ, ಅವ್ರ ಅಪ್ಪ ಅವರು ಇಡೀ ರೈತರಿಗೆಲ್ಲ ಒಳ್ಳೇದು ಮಾಡೋರೆ, ವ್ಯಾಪಾರಿಗಳೆಲ್ಲ ಒಳ್ಳೇದು ಮಾಡೋರೆ. ಅಂಥವ್ರ ಮಗ ಮೋಸ ಮಾಡ್ತಾರ ಅಂದ್ಬಿಟ್ಟು ನಮ್ಮ ನಂಬಿಕೆ ಮೇಲೆ ಎ ಬಿಟ್ ಚೀಟಿ ಮೇಲೆ ಅವ್ರು ಭತ್ತ ಬಿಟ್ಟಿತ್ತು. ಇವತ್ತು ಅವರು TV news ಚಾನಲ್ಲಿ, ಪ್ರೈವೇಟ್ ನ್ಯೂಸ್ ಚಾನಲ್ಲಿ, ಯೂಟ್ಯೂಬ್ಲಿ ಹೇಳಿರೋ ಮಾತು ನಿಜವಾಗ್ಲೂ ಅವ್ರ ಅಪ್ಪ ನಸರುಲ್ಲಾ ಸಾವ್ಕಾರ ಮಗನ ಅವರು ಅಂತ ಅನ್ನೋ ಮಟ್ಟಿಗೆ ನಮ್ಗೆ ಈಗ ಆಗ್ಬಿಟ್ಟಿದೆ. ಎಷ್ಟು ಸುಳ್ಳು ಹೇಳೋರೆ ಅಂದ್ರೆ, ಇಲ್ಲ ಸಲದ ನಾನು ಅಲ್ಲೇ ಮಾಡವನೆ ಅಂತ ಹೇಳಿದಾರೆ. ನಾನು ಎಲ್ಲೂ ಅಲ್ಲೇನು ಮಾಡಿಲ್ಲ, ಏನು ಮಾಡಿಲ್ಲ. ನಾನು ಏನಾದರೂ ಅವ್ರಿಗೆ ನನ್ನಿಂದ ತಪ್ಪಾಗಿ ಅಲ್ಲೇ ಆಗಿ ಏನೇ ಆಗಿದ್ರು ನನ್ನ ಮೇಲೆ ಏನಾದ್ರು ಕ್ರಮ ತಗೊಳ್ಳಿ ಅವರು, ಪೊಲೀಸ್ ಇಲಾಖೆಯವರೇ ಆಗಲಿ. ಅವತ್ತು ನಾವು ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ಇವರು. ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಂಗೆ ನಾವು ಆಗ್ಬೋದು, ಗುರುಮಲ್ಲಪ್ಪ ಅವ್ರು ಆಗ್ಬೋದು, ರಾಚೇಗೌಡರು ಆಗ್ಬೋದು, ಅವತ್ತು ಧನಂಜಯ ಸಬ್ ಇನ್ಸ್ಪೆಕ್ಟರ್ ಧನಂಜಯ ಅವ್ರ ಹತ್ರ ಹೋಗಿದ್ವು. ಹೋದಾಗ ನಿಮ್ದು ಏನಿದ್ದು ತೋರ್ಸ್ರಪ್ಪ ಅಂತ ಹೇಳೋದು. ನಾವು ಚೆಕ್ ಎಲ್ಲ ತೋರಿಸ್ವು. ಹಿಂಗ ಚೆಕ್ ಎಲ್ಲ ಆಗೈತಲ್ಲ, ಚೆಕ್ನಿ ಕೇಸ್ ಹಾಕೊಂಡಿದ್ರು ಸರ್, ಇನ್ನು ಬಾಕಿ ಅಮೌಂಟ್ ಅವ್ರು ಕೊಡಲ್ಲ ಅಂತಾರೆ ಸರ್, ಈ ಜೆರಾಕ್ಸ್ದು ನಡೆಯಲ್ಲ ಅಂತ ಹೇಳಿದ್ರು. ಸರ್ ಕರೀಸ್ಬಿಟ್ಟು ತೀರ್ಮಾನ ಮಾಡ್ಸಿ ಸರ್ ಅಂತ. ಆಯಿತು, ನಾನು ನಾಳೆ ಕರೀಸ್ತೀನಿ, ನಿಮ್ಗೆ ಫೋನ್ ಮಾಡ್ತೀನಿ ಬನ್ನಿ ಅಂತ ಧನಂಜಯ ಅವರು ಹೇಳಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ದೂರ್ ಶೆಟ್ಟಿ ಅವರು ಹೇಳಿದ್ರು. ಅವ್ರೇನು ಮಾಡಿದ್ರು, ಇದುವರೆಗೂ ಕಾಲ್ ಮಾಡಿಲ್ಲ ನಮಗೆ. ಕೇಳ್ಬಿಟ್ಟು ನಿಮ್ಗೆ ತನಿಖೆ ಮಾಡ್ಬಿಟ್ಟು ಹೇಳ್ತೀವಿ ನಿಮಗೆ, ಅವ್ರು ಕರೀಸ್ಬಿಟ್ಟು ಅಂತ ಹೇಳಿದ್ರು. ಇವರೇ ಸ್ಟೇಷನ್ಗೆ ಹೋಗಿಲ್ಲ, ಅಂತ ನಮ್ಮನ್ನೇ ಸ್ಟೇಷನ್ಗೆ ಹೋಗಿಲ್ಲ, ಫೋರ್ಜರಿ ನಾವು ಅಂತ ಹೇಳೋರು. ಅದರಿಂದ ಪೊಲೀಸ್ ಇಲಾಖೆ ಆಗಲಿ ಯಾರೇ ಆಗಲಿ ಮಧ್ಯೆ ವಹಿಸ್ಕೊಂಡು ನಮ್ಮ ರೈತರಿಗೆ ನಾವು ಯಾರ್ಯಾರು ಭತ್ತ ಬಿಟ್ಟಿದ್ದೀವಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ದಯವಿಟ್ಟು. ಇಲ್ಲ ಅಂದರೆ ನಾವು ಮುಂದಿನ ದಿನ ಒಂದು ವಾರ ಬಿಟ್ಕೊಂಡು ನಾವು SP ಇಲ್ಲಿ ತಹಸೀಲ್ದಾರ್ ಕಂಪ್ಲೇಂಟ್ ಕೊಡ್ತೀವಿ, DC complaint ಕೊಡ್ತೀವಿ ಅವ್ರ ಮೇಲೆ. ಅವ್ರ ಕಾರ್ಖಾನೆ ಮುಂದೆ ಹೋಗಿ ಧರಣಿ ಮಾಡೋಕ್ಕೆ ಇದು ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅವರು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಈ ಮೂಲಕ ಪೊಲೀಸ್ ಇಲಾಖೆಗೆ ಕೇಳ್ಕೊತೀವಿ.
ಟೋಟಲ್ ಎಷ್ಟು ಕೊಡಬೇಕು ನಿಮಗೆ?
ಟೋಟಲ್ ನಿಮ್ಮ ಎಲ್ಲ ಟೋಟಲ್ ಎಷ್ಟು ಅಮೌಂಟ್ ಬೇಕು ನಿಮ್ಮ?
ಸರ್, ನಮ್ಮದು 28 ಲಕ್ಷ ಕೊಡಬೇಕು. ಇವ್ರಿಗೆ 70.
ಟೋಟಲ್ ಟೋಟಲ್ ಹೇಳ್ಬೇಕಲ್ಲ ಅವ್ರದ್ದು.
ಅಂದಾಜು ಟೋಟಲ್ಲು.
ಒಂದು ಇಲ್ಲಿ ನಮ್ಮ ಇಲ್ಲಿರೋರ್ಗೆ 1.25 ಕೋಟಿ ಆಗುತ್ತೆ ಸರ್.
ನಮ್ದು 50 ಸರ್.
ಅವ್ರದ್ದು 50.
ಅವ್ರದ್ದು 50, ಇನ್ನೊಬ್ಬ.
ಒಟ್ಟು 2 ಕೋಟಿ ದಂಡಕ್ಕಾಗುತ್ತೆ ಇಲ್ಲಿ ಇರೋರ್ಗೆ.
ನಗರ್ಲೆ ಬರ್ತಿದ್ದೊಂದು.